ಈ ಬಸವ ನನ್ನ ರೋಮ ರೋಮರಲ್ಲಿ, ನನ್ನ ಧಮನಿ ಧಮನಿಗಳಲ್ಲಿ ಹರಿಯಬೇಕು ಸ್ನೇಹಿತರು. ಅಕ್ಕನನ್ನ ತಂದು ಎಲ್ಲಿಯೋ ಶಿವಮೊಗ್ಗೆಯ ಉಡುತಡಿಯ ಹಳ್ಳಿಯಲ್ಲಿ ದಂಗೆ ಎದ್ದ ಅಕ್ಕನನ್ನ ಕಲ್ಯಾಣದ ಅನುಭವ ಮಂಟಪಕ್ಕೆ ಬರಮಾಡಿಕೊಂಡು ಒಂದು ಅಸ್ತಿತ್ವ ಕೊಟ್ಟ ಅಂತೇಳಿ ಅಕ್ಕ ವೀರ ವಿರಾಗಿಣಿ ಅಂತ ಅನ್ಸ್ಕೊಂಡು ಒಂದು ಅಸ್ತಿತ್ವ ಪಡ್ಲಿಕ್ಕೆ ಸಾಧ್ಯ ಆಯ್ತು. ಬಸವಾದಿ ಶರಣರು ಅಕ್ಕನನ್ನ ಗುರುತಿಸಿದ್ದಿಲ್ಲ ಅಂದ್ರ ಈ ಸಮಾಜ ಆಕಿನ ತಿಂದು ಹರಿದು ಹಂಚಿ ಹಾಕಿ ಹೋಗ್ತಿತ್ತು. ನಮ್ಗೊತ್ತು. ಅಲ್ಲಮನಂತವ ಅಕ್ಕನ ಶ್ರೀಚರಣಕ್ಕೆ ನಮೋ ನಮೋ ಅಂತ ಹೇಳ್ದ ಅಂತಿಕೊಂಡು ಹೇಳಿ ಇವತ್ತು ಜಗತ್ತು ಅಕ್ಕನಿಗೆ ನತಮಸ್ತಕ ಆಗ್ತಾ ಇದೆ. ಹೀಗಾಗಿ ಸ್ನೇಹಿತರೆ, ಇವತ್ತು ನಾವೆಲ್ಲ ಬಸವ ಪರಂಪರೆಯ ಜನ. ಯಾವುದು ಧರ್ಮ? ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವ ಕೂಡಲ ಸಂಗನ ಶರಣರೇ ಕುಲಜನ. ಎಲ್ಲ ಪಶು ಪಕ್ಷಿ ಪ್ರಾಣಿಗಳಲ್ಲೂ ಕೂಡ ದೈವತ್ವವನ್ನ ಕಂಡವರು ನಾವು, ಶಿವತ್ವವನ್ನ ಕಂಡವರು ನಾವು. ಭೇದ ಮಾಡಲಾಗದು. ಹಿಂದೂ ಮುಸ್ಲಿಂನ ಹೆಸರಾಗ್ಲಿ, ದಲಿತ ಮೇಲ್ಜಾತಿಯ ಹೆಸರಾಗ್ಲಿ, ಜನರನ್ನು ಒಡೆಯುವಂತ ಕೆಲಸ ನಮ್ಮಿಂದ ಆಗಬಾರ್ದು. ಅವತ್ತು ಮರುಳಶಂಕರ ದೇವ ಅನ್ನುವಂಥ ಒಬ್ಬ ಮುಸಲ್ಮಾನ ಅಫ್ಘಾನಿಸ್ತಾನದಿಂದ ಬಂದು ಲಿಂಗವನ್ನು ಧರಿಸಿದ. ಅಫ್ಘಾನಿಸ್ತಾನದಿಂದ ಬಂದ ಮರುಳಶಂಕರ ದೇವ. ಅಂಥ ಪರಂಪರೆ ಒಳಗಡೆ ಇರ್ತಕ್ಕಂಥ ನಮಗೆ ತಮ್ಮೆಲ್ಲರಲ್ಲಿ ನಾನೇನು ಅರಿಕೆ ಮಾಡ್ಕೊಳ್ತಾ ಇದ್ದೇನೆ ಅಂದ್ರೆ, ಪರಂಪರಾಗತ ಮೌಲ್ಯಗಳನ್ನ ಬಿಟ್ಟು, ಕರ್ಮಠತೆಯನ್ನು ಬಿಟ್ಟು ನಾವು ಹೊರಗೆ ಬರ್ಬೇಕು. ನಾವೆಲ್ಲ ಹೆಣ್ಮಕ್ಳು ವಚನ ಬರೇ ಮಾತಾಡಿದ್ರೆ ಸಾಲದು, ಮಡಿ ಮೈಲಿಗೆ ನೀವೆಲ್ಲ ಬಿಡ್ಬೇಕು. ಏ ಹೆಣ್ಮಕ್ಳಂದ್ರ ಮೈಲಿಗೆ, ಹೆಣ್ಮಕ್ಳಂದ್ರ ಮುಡ್ಚಟ್ರಿ ಅವ್ರು, ಯಾಕಂದ್ರ ತಿಂಗಳ ತಿಂಗಳ ಮೈಲಿಗೆ ಹಾಕ್ತಾರ್ರಿ. ಶರಣ ಧರ್ಮದಲ್ಲಿ ಇದಿಲ್ಲ. ಮುಡ್ಚಟ್ಟಿ ನೊಳ ಬಂದು ಮುಟ್ಟಿ ತಟ್ಟಿ ಅಂತೀರಿ, ಮುಡ್ಚಟ್ಟಿ ಅವಲ್ಲೆ ಅದ ಹೇಳಣ್ಣ. ಮುಟ್ಟಾದ ಮೂರು ದಿನಕ್ಕ ಹುಟ್ಟಿ ಬರ್ತೀರಿ ನೀವು, ಮುಡ್ಚಟ್ಟಿ ಅವಲ್ಲೆ ಅದ ಹೇಳಣ್ಣ. ಊರ ಬಾವಿಯ ನೀರ ಯಾರಾದ್ರೂ ತರುವರು, ನಿಮ್ಮ ನೀರ ಬ್ಯಾರ್ಯಾವೇನಣ್ಣ. ಲಂಡೆ ನಳ್ಳ ಹೋಗಿ ನದಿಯ ಸೇರಿದ ಮೇಲೆ ನೈವೇದ್ಯ ಹೇಗಾದವು ಅಣ್ಣ. ದೇವ್ರಿಗೆ ನೇವ್ದೆ ತೋರಿಸುವಂತ ಎಲ್ಲ ವೈದಿಕರೇ, ದೇವ್ರಿಗೆ ನೇವ್ದೆ ಮಾಡಿ ಮಡಿ ಮಾಡಿ ನೇವ್ದೆ ಮಾಡಿದ್ರಲ್ಲ, ಹಳದಾಗಿ ನೀರ್ ತಗೊಂಡು ಅಡಿಗೆ ಮಾಡಿರಿ. ಹಳದನ್ ನೀರಿಗೆ ಮಳಿ ಬಂದಾಗ ನಿಮ್ ಊರ್ ಹಿಂದೊಂದು ಲಂಡೆ ನಳ್ಳ ಇರ್ತದ, ಗೊತ್ತದ? ಲಂಡೆ ನಳ್ಳ ಅಂದ್ರೆ ಲಂಡ್ಕಿ ನಾಲ ಅಂತ ಕರೀತಾರ ನಮ್ಮಲ್ಲಿ. ಊರ್ ಹೊರಗ ಅವಾಗ ಒಂದ್ ತಿಪ್ಪಿ ಇರ್ತಿತ್ತು, ತಿಪ್ಪ್ಯಾಗ ಎಲ್ಲರೂ ಹೋಗಿ ಹೊಲಸ್ ಮಾಡಿ ಬರ್ತಿದ್ವು. ಸೆಪ್ಟಿಕ್ ಸಂಡಾಸ್ ಇರ್ಲಿಲ್ಲ ಅವಾಗಿನ. ಕಡಕೋಳ ಮಡಿವಾಳಪ್ಪನ ತತ್ವ ಪದ ಇದು. ಇದೇ ನಾಲ್ಕಾಣದ ಗಂಗಮ್ಮನ ಮಗ ಕಡಕೊಳದ ಮಡಿವಾಳಪ್ಪ. ಮಡಿವಾಳಪ್ಪನ ಬಗ್ಗೆ ನೀವೆಲ್ಲ ಅಧ್ಯಯನ ಮಾಡಬೇಕು. ಯಾಕಂದ್ರೆ BASAVANNA ನಿಗೆ ನೆಲವನಿ ಆದಂತ ವಿಜಯಪುರ ಜಿಲ್ಲೆಯೇ ಕಡಕೊಳ ಮಡಿವಾಳಪ್ಪನ ತಾಯಿಯ ಸ್ಥಾನ ಇಂಡಿ ತಾಲೂಕ ನಾಲ್ಕಾಣ.
ಅದಕ್ಕೆ ಆಕಿ ಆತ ಹೇಳ್ದ, ಲಂಡೆ ನಳ್ಳ ಹೋಗಿ ನದಿಯ ಸೇರಿದ ಮೇಲೆ ನೇವಿದ್ದೆ ಹೇಗಾದವ ಅಣ್ಣ. ಊರಾಗಿನ ನೀರ ನೀರು ತಂದು ನೈವೇದ್ಯ ಮಾಡಿ ನೈವೇದ್ಯ ಮಾಡ್ತಿರಲ್ಲ, ನೀರ ಮಳಿ ಬಂದಾಗ ಊರ್ವರೆಗಿನ ಲಂಡ್ಕಿ ನಾಲದಾಗಿನ ಹೊಲಸೆಲ್ಲ ಹರ್ಕೊಂಡು ಹೋಗಿ ಹಳದಾಗ ಸೇರಿದ ಬಳಿಕ ನೈವೇದ್ಯ ಹೆಂಗಾತವ ನಿಮ್ಮದು? ಊರ ನರಕವ ತಿಂದು ಬೋರಾಡಿ ಹಿಂಡುವ ಎಮ್ಮಿಯ ಹಾಲಿನ ಸವಿಯ ನೋಡಣ್ಣ, ಅದರ ಸ್ವಾದತಿ ಉಂಡ ನೀವು ಗಂಡಾಗಿ ಕುಂತೀರಿ, ಶೀಲ ಎಲ್ಲಿ ಉಳಿತಿ ಹೇಳಣ್ಣ ಅಂತ. ಎಮ್ಮಿ ಹಾಲ ಮೀಸಲು ಹಿಡಿತೀರಿ, ಮೀಸಲಿಡಿದು ತುಪ್ಪ ಒಯ್ದು ಸ್ವಾಮಿಗಳಿಗೆ ಕೊಡ್ತೀರಿ, ಲಿಂಗಕ್ಕೆ ಹಾಕ್ತೀರಿ, ದೀಪ ಹಚ್ತೀರಿ, ಯಾಕಂದ್ರೆ ಮೀಸಲು ಹಿಡಿದಿದೇವ್ರಿ ಅದು. ಈ ಸುರು ಎಮ್ಮಿ ಈ ಅಣ್ಣ ಮೀಸಲು ಹಿಡಿತೇವಲ್ರಿ ತುಪ್ಪ ದೇವ್ರಿಗೆ. ಎಮ್ಮಿ ಏನ್ ತಿಂದದ್ರಪ್ಪ? ಎಮ್ಮಿಗೆ ಏನಾರ ಒಯ್ದು ಯಾರ ಗುಲಾಬ್ ಜಾಮೂನ್ ಇಟ್ರನ? ಏನ್ ತಿಂತದ ಎಮ್ಮಿ? ಎಮ್ಮಿ ಏನಿಲ್ಲ, ಸರಿಗಾಡಿ ಬರ್ತದ, ಸರಿಗಾಡಿ ಕಟ್ಟುದಿಲ್ಲ ಯಾರು ಎಮ್ಮಿಗೆ. ನಾವು ಎಮ್ಮಿ ಸ್ವಾ ಹಾಲು ಬಹಳ ಸವಿ. ಅದನ್ನೇ ಹೇಳ್ತಾನೆ, ತೊಗಲೋಳು ತೊಗಲು ಹೊಕ್ಕು ತಗಲಿ ಬಂದವ ನೀನು. ಬ್ಯೂಟಿಫುಲ್. ಇಷ್ಟು ಕ್ಲಿಯರ್ ಆಗಿ ಯಾರು ನಿಮ್ಗೆ ಹೇಳಕ್ ಸಾಧ್ಯ ಇಲ್ಲ. ತೊಗಲೋಳು ತೊಗಲೊಕ್ಕು ತಗಲಿ ಬಂದವ ನೀನು, ಇದರ ಬಗೆಯ ತಿಳಿಯದೆ ಒಗೆದು ಮಾತಾಡಿದರೆ ನಗಗೇಡಿ ಕಾಣಿಸ್ತದಣ್ಣ. ನಾವೆಲ್ಲ ಹುಟ್ಟಿದ್ದು ಗಂಡು ಹೆಣ್ಣಿನ ಶುಕ್ಲ ಶೋಣಿತದಿಂದ. ಎಲ್ಲೆದಪ್ಪ ಮೈಲಿಗೆ, ಎಲ್ಲೆದಮ್ಮ ಮೈಲಿಗೆ? ಮುಟ್ಟು ಕಂಡವಳನ್ನು ಮುಟ್ಟಲಲ್ಲರು ಮುಟ್ಟುತ್ತಾ ತಡೆದು ಬಂದು ದೇಹವನ್ನು ಮುಟ್ಟುತ್ತೀಹರೇಕೆ ಸರ್ವಜ್ಞ. ಈ ಮೈಲಿಗೆಯಿಂದ ನಮಗೆ ಬಿಡುಗಡೆ ಕೊಟ್ಟಿದವ BASAVANNA. ಶಿವಭಕ್ತೆಯಾದಡೆ ಹೊಲೆಗಂಜಲಾಗದು, ಸೋಸಲಾಡುವ ದೇಹ ಸೋಸಿ ನೀರವ ಮಾಡಿ ನಮ್ಮ ಬಂದೂರ ಮಾಂತೇಶನ ಬಿಡದೆ ಕೊಂಡಾಡಿದರೆ ಕಡಿತನಕ ಮಡಿಯಾಗುವುದಣ್ಣ. ಜಗದಗಲ ಮುಗಿಯಗಲ ಮಿಗಿಯಗಲ ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮಕುಟ ಅಂತ ಹೇಳಿರುವಂತ ಲಿಂಗಯ್ಯನನ್ನ ನಮ್ಮ ಕರಸ್ಥಲಕ್ಕೆ ತಂದು ಕೊಟ್ರು. ಎಲ್ಲಿ ನಮಗೆ ಪ್ರವೇಶವಿಲ್ಲವೋ ಅಲ್ಲಿ ನಾವು ಹೋಗಬೇಕಾಗಿಲ್ಲ. ಇಲ್ಲಿನೇ ದೇವಾಲಯವನ್ನು ಸೃಷ್ಟಿ ಮಾಡಿ ನನ್ನ ಒಳಗಿನ ಚೈತನ್ಯವನ್ನೇ ದೇವರನ್ನು ಮಾಡಿ ಅದರ ಪ್ರತೀಕವನ್ನೇ ಲಿಂಗವಾಗಿ ಕೊಟ್ಟು ನಮ್ಮೆಲ್ಲರಿಗೆ ಮೊಟ್ಟ ಮೊದಲ ಬಾರಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ, ಧಾರ್ಮಿಕ ಅಸ್ಮಿತೆಯನ್ನ ತಂದು ಕೊಟ್ಟಿರ್ತಕ್ಕಂಥವ್ರು ಶಿವಶರಣರು. ಆ ಧಾರ್ಮಿಕ ಅಸ್ಮಿತೆಯ ಒಳಗೆ ನಾವು ನಡಿಬೇಕಾಗ್ತದೆ. Religion as a rituals is not a danger. Religion as a philosophical and as a communal violence is danger. ನಮ್ಮ ಹಳ್ಳಿ ಜನ ಗೊತ್ತಿಲ್ಲ, ಅವ್ರು ಲಿಂಗಾನ ಕಟ್ಕೋತಾರೆ, ಗಣಪತಿನ ಪೂಜಾ ಮಾಡ್ತಾರ, ಗಣಪತಿಗೂ ನಮಸ್ಕಾರ ಮಾಡ್ತಾರ, ಕೈ ಮುಗಿತಾರ, ಅವ್ರು ಡೇಂಜರ್ ಅಲ್ಲ. ಗಣಪತಿ ಹೆಸರ್ಲಿಂದ ಇನ್ನೊಂದು ಧರ್ಮದ ಮ್ಯಾಗ ಅಟ್ಯಾಕ್ ಮಾಡ್ತಾರಲ್ಲ, ಅದು ಡೇಂಜರ್.
ಅದು ಡೇಂಜರ್. ನಮ್ ಜನ ಹೋಗಿ ಹೂವ ಪತ್ರಿ ಅದು ಏರಿಸ್ತಾರಲ್ಲ, ಅದು ಡೇಂಜರ್ ಅಲ್ಲ. ಏ ನಮ್ ಧರ್ಮಕ್ಕೆ ಹಂಗ್ ಮಾಡಿದಿ ಹಿಂಗ್ ಮಾಡಿದಿ ಅಂತ ತಿಳ್ಕೊಂಡ್ರೆ ಜನರನ್ನ ಉಚ್ಕಾಸಿ ಜನರ ಪ್ರಚೋದಿಸಿ ಜಗಳಕ್ಕೆ ಹಚ್ತಾರಲ್ಲ, ಭಾರತ ಅಂತ ದೇಶದಲ್ಲಿ ಜನಸಾಮಾನ್ಯರು ಇದಕ್ಕೆ ಬಲಿಪಶು ಆಗ್ತಾರೆ ಸ್ನೇಹಿತರೆ.